ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ ಮುಂದುವರೆದ ಕಥಾಸಾರವನ್ನು ನೋಡೋಣ. 6ನೇ ಅಧ್ಯಾಯವನ್ನು ನೋಡ್ತಾ ಇದ್ವಿ, ಕಾಡಿಗೆ ಹೋದುದು. ಕತೆ ಎಲ್ಲಿವರೆಗೂ ಆಗಿತ್ತು ಅಂತಂದರೆ, ಶ್ರೀರಾಮಚಂದ್ರ ತನಗೆ ಕೊಟ್ಟಿರುವಂತಹ ರಾಜ್ಯವನ್ನು ತನ್ನ ತಮ್ಮ ಭರತನಿಗೆ ಕೊಡೋದಕ್ಕೆ ಸಿದ್ಧನಾಗಿದ್ದಾನೆ. ಇದನ್ನು ಜನಗಳು ನಾನಾ ರೀತಿಯಲ್ಲಿ ಮಾತಾಡ್ಕೊತಾ ಇದ್ದಾರೆ. ಈ ಮಾತುಗಳು ರಾಮನ ಕಿವಿಗೂ ಬೀಳುತ್ತಲ್ವಾ? ಹಾಗಾಗಿ ಶ್ರೀರಾಮ ಏನು ಮಾಡ್ತಾನೆ, ತಂದೆಯ ಕಡೆ ತಿರುಗಿ, ತಂದೆಯೇ, ನಾನು ದೂರ ಹೋಗಬೇಕಿದೆ, ಇಲ್ಲಿಯೇ ಇದ್ದರೆ ಪರಿವಾರ ಸುತ್ತುಗಟ್ಟಿ ನನ್ನ ಗುಣಹಾನಿಯಾಗುತ್ತದೆ. ಅದರಿಂದ ನಾನು ಕೊಟ್ಟದ್ದು ಭರತ ಪಡೆದದ್ದು ವ್ಯರ್ಥವೆನಿಸುತ್ತದೆ. ನೀವು ಆಣತಿ ಇತ್ತರೆ ನಾನು ದಿಗ್ವಿಜಯಕ್ಕೆ ಹೋಗುತ್ತೇನೆ ಅಂತ ಶ್ರೀರಾಮ ಸಭೆಯಿಂದ ಹೊರಹೋಗ್ತಾನೆ. ಮಗನ ಹೋಗುವಿಕೆಯಿಂದ ದಶರಥ ಅಲ್ಲೇ ಮೂರ್ಛೆ ಹೋಗ್ತಾನೆ. ಇದನ್ನು ನೋಡಿ ಕೈಕೆ ಲಜ್ಜಿತಳಾಗಿ ತಲೆ ತಗ್ಗಿಸಿ ಕಣ್ಣೀರನ್ನು ಸುರಿಸುತ್ತಾ ಆಕೆಯು ಕೂಡ ಆ ಸಭೆಯಿಂದ ಹೊರಗಡೆ ಹೊರಟೋಗ್ತಾಳೆ. ಇನ್ನು ಲಕ್ಷ್ಮಣ ರಾಮನನ್ನೇ ಅನುಸರಿಸಿ ಅವನು ಕೂಡ ರಾಮನ ಹಿಂದೆಯೇ ಹೋಗ್ತಾನೆ. ಶ್ರೀರಾಮನಿಗೆ ಅರಣ್ಯವಾಸ ದೊರಕಿತಲ್ಲ ಅಂತ ಸಭಾಜನರು ತುಂಬ ದುಃಖ ತಪ್ತರಾದರೆ, ಇದೇ ವಿಷಯವನ್ನು ತಿಳಿದಂಥ ಸುಮಿತ್ರೆ ತನ್ನ ಅಕ್ಕ ಅಪರಾಜಿತೆಗೆ ಈ ವಿಷಯವನ್ನು ಮುಟ್ಟಿಸೋದಕ್ಕೆ ಓಡೋಡಿ ಬರ್ತಾಳೆ. ಬಂದವಳೆ ಕೈಕೆಯು ಭರತನಿಗೆ ರಾಜ್ಯವನ್ನು ಬೇಡಿದ್ದು, ರಾಮನು ರಾಜ್ಯ ತ್ಯಾಗ ಮಾಡಿದ್ದು ಎಲ್ಲವನ್ನ ಸವಿವರವಾಗಿ ನುಡಿತಾಳೆ. ಇದೇ ಸಮಯಕ್ಕೆ ಬಲದೇವ ವಾಸುದೇವರು ಅಂತಃಪುರಕ್ಕೆ ಬಂದು ತಾಯಿಗೆ ನಮಸ್ಕರಿಸಿ ಹಿಂದೆ ಸರಿದು ಕುತ್ಕೊತಾರೆ. ಆಗ ಲಕ್ಷ್ಮಣ ಶ್ರೀರಾಮನ ಪರೋಪಕಾರ ಪ್ರವೃತ್ತಿಯನ್ನು ವಿವರಿಸಿದಾಗ ಅದನ್ನು ಕೇಳಿ ಅಪರಾಜಿತೆ ಅತೀವ ಶೋಕದಿಂದ, ಆ ವಿಧಿ ನನ್ನನ್ನೇ ಬೆದರಿಸುತ್ತಾ ಅಟ್ಟಿಕೊಂಡು ಬರುತ್ತಿದ್ದಾನೆ. ಹಿಂದೆಯೇ ನನ್ನ ತವರು ಮನೆ ನಾಶವಾಯಿತು, ಈಗ ಪತಿಯು ತಪಸ್ಸಿಗೆ ಹೋಗುತ್ತಿದ್ದಾನೆ. ಮಗನೇ, ನೀನು ನನ್ನನ್ನು ಬಿಟ್ಟು ಹೋದರೆ ನನಗೆ ಗತಿ ಯಾರು? ಯಾರನ್ನು ನಾನು ಆಶ್ರಯಿಸಲಿ? ನನ್ನ ರಾಮನನ್ನು ಕಾಡಿಗಟ್ಟಿ ತನ್ನ ಮಗನನ್ನು ಅರಮನೆಯಲ್ಲಿ ಉಳಿಸಿಕೊಳ್ಳುವಂತಹ ಕೈಕೆಯು ಕರುಣೆ ಇಲ್ಲದವಳು. ತಂದೆ ಕೊಟ್ಟನೆಂದು ಕ್ರಮವನ್ನು ಕಡೆಗಣಿಸಿ ರಾಜ್ಯವನ್ನು ಒಪ್ಪಿಕೊಂಡ ಭರತನಷ್ಟು ಕೆಟ್ಟವರು ಇನ್ಯಾರಿದ್ದಾರೆ? ಇದೆಲ್ಲವನ್ನ ತಡೆಯದೆ ಶತ್ರುಘ್ನ ಸುಮ್ಮನಿದ್ದನೆಂದ ಮೇಲೆ ಇದರ ಹಿಂದಿನ ಸಂಚು ತಿಳಿಯುವುದಿಲ್ಲವೇ ಅಂತ ಅತ್ಯಂತ ಕಠೋರವಾದಂಥ ನುಡಿಗಳನ್ನಾಡಿ ಅತೀವವಾಗಿ ದುಃಖಿಸ್ತಾಳೆ ಅಪರಾಜಿತೆ. ವಿಧಿಯೇ ಕೆಟ್ಟದಿರುವಾಗ ರಾಮನೇ ಸ್ವತಃ ರಾಜ್ಯವನ್ನು ಕೊಟ್ಟರೂ ಅದನ್ನು ನೋಡಿ ಲಕ್ಷ್ಮಣ ಸುಮ್ಮನಿರಲಾರ. ಬಹುಶಃ ಅಣ್ಣನಿಗೆ ನೋವಾಗುತ್ತದೆ ಎಂದು ಪ್ರತಿಭಟಿಸದೆ ಸುಮ್ಮನಾಗಿರಬೇಕು ಅಂತ ಅಪರಾಜಿತೆ ಉದ್ವೇಗದಲ್ಲಿ ಮಾತಾಡ್ತಾಳೆ. ಆಮೇಲೆ ಮತ್ತೆ ಆಕೆನೇ, ಪುತ್ರ, ನೀನಿಲ್ಲದೆ ನಾನು ಇರಲಾರೆ, ನನ್ನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗು ಅಂತ ಗೋಳಾಡ್ತಾಳೆ. ಇತ್ತ ಲಕ್ಷ್ಮಣ ತಾಯಿಯ ದುಃಖವನ್ನು ದೂರ ಮಾಡುವಂಥ ಮಾತುಗಳನ್ನ ಆಡ್ತಾನೆ. ಅಮ್ಮ, ಅಣ್ಣನಂತೆ ಕಲಿಯು ತ್ಯಾಗಿಯು ಬೇರೆ ಯಾರಿದ್ದಾರೆ? ಭೂಮಿ ಆಕಾಶವಿರುವ ತನಕ ನೆನೆಯಬೇಕಾದಂಥ ಹಿರಿಮೆ ಅವನಲ್ಲಿದೆ. ಆದ್ದರಿಂದ ಆನಂದವನ್ನು ಅನುಭವಿಸದೆ ದುಃಖ ಪಡುತ್ತಿರುವೆ ಏಕೆ? ಉತ್ತಮ ಸತ್ವನಾದ ಆತನಿಗೆ ದುಃಖವಿಲ್ಲ.
ಅರಸು ಮಕ್ಕಳನ್ನು ಗೆದ್ದು ಬಲಭದ್ರನು ನಿಮ್ಮನ್ನು ನೆಲೆಗೊಳಿಸುವುದರಲ್ಲಿ ಸಂಶಯವಿಲ್ಲ. ಭರತನು ತಾಯಿ ಸೌಮಿತ್ರೆ ನಿಮ್ಮ ಸೇವೆಯನ್ನು ಮಾಡುವರು, ದುಃಖಿಸದಿರಿ ಅಂತ ಹೇಳ್ತಾನೆ. ಲಕ್ಷ್ಮಣನ ಈ ಪರಿಯ ಮಾತುಗಳನ್ನ ಕೇಳಿ ತದೇಕ ಚಿತ್ತದಲ್ಲಿ ಅಪರಾಜಿತೆ ಮಗನ ಮುಖವನ್ನು ನೋಡಿ ಸುಚರಿತೆಯಾದ ಸೀತೆಯನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗು ಅಂತ ಹೇಳ್ತಾಳೆ. ರಾಮ ತಾಯಿಯ ಮಾತಿಗೆ ಸಮ್ಮತಿಸಿ ಅವಳನ್ನು ಖುಷಿಗೊಳಿಸ್ತಾರೆ. ಈಗ ಅವನು ಹೊರಡೋದಕ್ಕೆ ಸಿದ್ಧನಾಗಿರ್ತಾನೆ. ಶ್ರೀರಾಮ ಅಪರಾಜಿತೆ ಮತ್ತು ಸೌಮಿತ್ರಿಯರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡ್ಕೊಂಡು ಪಾರಿಜಾತ ಪುಷ್ಪಗಳನ್ನು ಸ್ವೀಕಾರ ಮಾಡ್ತಾನೆ. ಈಗ ಲಕ್ಷ್ಮಣ ಅಣ್ಣನ ಪಾದಕ್ಕೆರಗಿ ಆಶೀರ್ವಾದವನ್ನು ತಗೊಂಡು ಅವನ ಪಕ್ಕದಲ್ಲಿ ನಿಂತ್ಕೊತಾನೆ. ಸೌಮಿತ್ರೆ ತನ್ನ ಮಗನಾಗಿರುವಂಥ ಲಕ್ಷ್ಮಣನ ಕಡೆ ತಿರುಗಿ, ಮಗನೇ, ನಿನ್ನ ಆಯಾಸವನ್ನು ಗಮನಿಸದೆ ಶಯನ, ಅನ್ನ, ಪಾನ ಗಮನಗಳಲ್ಲಿ ರಾಮ ಸೀತೆಯರ ಪರಿಚರ್ಯೆಯನ್ನು ಮಾಡುತ್ತಿರು ಅಂತ ಹೇಳ್ತಾಳೆ. ಅಂದರೆ ರಾಮ ಸೀತೆಯರಿಗೆ ನೀನು ಸಹಾಯಕನಾಗಿ ಅವ್ರ ಜೊತೆನೇ ಹೋಗು ಅಂತ ಹೇಳ್ತಾ ಇದ್ದಾಳೆ. ಅವರ ರಕ್ಷಣೆಗೋಸ್ಕರ ಹೋಗಿ ನೀನು ಅಂತ ಹೇಳ್ತಾ ಇದ್ದಾಳೆ ಸೌಮಿತ್ರೆ. ನೋಡಿ, ಇಲ್ಲಿ ಗುಣವನ್ನು ಗಮನಿಸದೆ ಕೈಕೆ ರಾಜಾರ್ಹನಾದ ರಾಮನನ್ನ ತನ್ನ ಮಗನ ನೆವದಿಂದ ಕಾಡಿಗಿಡ್ತಾಳೆ. ಅದೇ ಸೌಮಿತ್ರೆ ತನ್ನ ಮಗನನ್ನೇ ಅಣ್ಣ ಅತ್ತಿಗೆಯರ ಸೇವೆಗೆಂದು ಕಳಿಸ್ತಾ ಇದ್ದಾಳೆ. ಅದು ಎಲ್ಲಿಗೆ? ಕಾಡಿಗೆ ಅವ್ರ ಜೊತೆ ಕಳಿಸ್ತಾ ಇರೋದು ಇವಳು. ಸರಿ, ಈಗ ರಾಮ, ಸೀತಾ, ಲಕ್ಷ್ಮಣರು ಎಲ್ಲರಿಂದ ಬೀಳ್ಕೊಂಡು ಅಂಗಡಿ ಬೀದಿಗಳ ಮುಖಾಂತರ ಕಾಡಿನೆಡೆಗೆ ನಡೆದು ಬರ್ತಾ ಇರ್ತಾರೆ. ಅವರನ್ನು ನೋಡಿ ದಾರಿಯಲ್ಲಿ ನಿಂತಿದ್ದ ಜನರು ಅನೇಕ ಬಗೆಯಲ್ಲಿ ಅನೇಕ ರೀತಿಯಲ್ಲಿ ಮಾತಾಡ್ಕೊತಾರೆ. ಈ ಎಲ್ಲ ಮಾತುಕತೆಗಳು ಇವ್ರ ಕಿವಿಗೆ ಬೀಳ್ತಾ ಇದ್ದಂಗೆ ಸ್ವಲ್ಪ ದೂರ ಹೋಗಿ ನೆಂಟರಿಷ್ಟರನ್ನು ಅಗಲಿ ಅವರು ಮುಂದೆ ಒಂದು ಜಿನಾಲಯದ ಹತ್ರ ಹೋಗ್ತಾರೆ. ಇಲ್ಲಿಗೆ 6ನೇ ಅಧ್ಯಾಯ ಕಾಡಿಗೆ ಹೋದುದು ಮುಗಿಯುತ್ತೆ. 7ನೇ ಅಧ್ಯಾಯ ವನ ಪ್ರವೇಶ ಈಗ ಶುರುವಾಗುತ್ತೆ. ಅಯೋಧ್ಯ ಪಟ್ಟಣವನ್ನು ದಾಟಿ ಹೋಗೋ ಅಷ್ಟರಲ್ಲೇ ಕತ್ಲಾಗ್ಬಿಟ್ಟಿರುತ್ತಲ್ವ, ಹಾಗಾಗಿ ಅವರು ಆ ಜಿನಮಂದಿರದಲ್ಲೇ ಆವತ್ತಿನ ರಾತ್ರಿ ತಂಗುತ್ತಾರೆ. ಕತ್ಲಾಗಿತ್ತಲ್ವ, ಹಾಗಾಗಿ ಜಿನನಿಗೆ ವಂದಿಸಿ ಆ ರಾತ್ರಿ ಅಲ್ಲಿಯೇ ಉಳಿದು ಇನ್ನೂ ನಿದ್ದೆ ಮಂಪರಿನಲ್ಲಿ ಇರಬೇಕಾದ್ರೇ ಮಧ್ಯರಾತ್ರಿ ಎದ್ದು ಜಿನನಿಗೆ ನಮಸ್ಕಾರವನ್ನು ಮಾಡಿ ಬಿಲ್ಲು ಬಾಣಗಳ ಸಮೇತ ಹೊರಟು ಊರ ಹೊರಗಿನ ಅಗಸೆ ಬಾಗಿಲನ್ನು ದಾಟಿ ದಕ್ಷಿಣಾಭಿಮುಖವಾಗಿ ಪ್ರಯಾಣವನ್ನು ಹೊರಡ್ತಾರೆ. ನೋಡಿ, ಇವ್ರುಗಳ ಜೊತೆಗೆ ಸಾಮಂತಾದಿಗಳು ಇನ್ನೂ ಇರ್ತಾರೆ, ಅವರು ಬೀಳ್ಕೊಂಡಿರೋದಿಲ್ಲ ಇನ್ನು. ಮುಂದೆ ಒಂದು ನದಿ ಬರುತ್ತೆ. ಆ ನದಿ ದಾಟಬೇಕಾದ್ರೆ ರಾಮ, ಲಕ್ಷ್ಮಣ, ಸೀತೆ ದೋಣಿಯಲ್ಲಿ ಕುತ್ಕೊಂಡು ಇವರನ್ನು ಬೀಳ್ಕೊಂಡು ನದಿಯನ್ನು ದಾಟಿ ಆ ಪಕ್ಕಕ್ಕೆ ಹೋಗ್ತಾರೆ. ಇವರ ವಿಯೋಗ ದುಃಖದಿಂದ ಕೆಲ ಸಾಮಂತರಾಜರು ಅಲ್ಲೇ ಜಿನಾಲಯದಲ್ಲಿ ಜೈನ ದೀಕ್ಷೆಯನ್ನು ಪಡ್ಕೊಂಡ್ರೆ, ಮತ್ತೆ ಕೆಲವರು ಅಯೋಧ್ಯೆಗೆ ಮರಳಿ ದಶರಥನಿಗೆ ನಡೆದಿರುವಂಥ ಎಲ್ಲ ವಿಚಾರವನ್ನು ಹೇಳ್ತಾರೆ. ದಶರಥ ಈ ಮಾತುಗಳಿಗೆ ಎದೆಗುಂದದೆ ರಾಘವ ಹೇಳ್ದಂಥ ಮಾತು ಭರತನಿಗೆ ಪಟ್ಟ ಕಟ್ಟು ಅಂತ, ಅದನ್ನು ಅವನು ಮರೆತು ಕೂಡ ವಿಚಾರಿಸದೆ ಎಲ್ಲವನ್ನ ಪರಿತ್ಯಾಗ ಮಾಡಿರೋಂಥ ರೀತಿಯಲ್ಲಿ ದಶರಥ ಸರ್ವಭೂತಹಿತ ಮುನೀಂದ್ರರ ಬಳಿಯಲ್ಲಿ ದೀಕ್ಷೆಯನ್ನು ಪಡ್ಕೊತಾರೆ. ಆ ಕಡೆ ಭರತ ರಾಜ್ಯಭಾರವನ್ನು ವಹಿಸ್ಕೊತಾನೆ. ಅಪರಾಜಿತೆ ಮಾತ್ರ ರಾಮನ ವನವಾಸದ ಬಗ್ಗೆ ಅತೀವವಾದ ದುಃಖವನ್ನು ಅನುಭವಿಸ್ತಾ ಇರ್ತಾಳೆ, ಸುಮಿತ್ರೆಯೂ ಕೂಡ.
ಈಗ ಕೈಕೆ ಏನು ಮಾಡ್ತಿರ್ತಾಳೆ ಅಂತ ಅಂದರೆ, ಗಂಡ ಜೈನ ದೀಕ್ಷೆ ತಗೊಂಡಾಗಿದೆ, ಅಪರಾಜಿತೆಗೆ ಅತೀವವಾದಂಥ ದುಃಖವನ್ನು ಕೊಟ್ಟಾಗಿದೆ ಆಲ್ರೆಡಿ. ಮಗ ಭರತ ಅವನಿಗೆ ಈ ರಾಜ್ಯದ ಬಗ್ಗೆ ವ್ಯಾಮೋಹನೇ ಇರಲಿಲ್ಲ. ಆದರೂ ಕೂಡ ಅವನ ತಾಯಿ ದಶರಥನ ಹತ್ರ ರಾಜ್ಯವನ್ನು ನನ್ನ ಮಗನಿಗೆ ಕೊಡು ಅಂತ ಕೇಳ್ಬಿಡ್ತಾಳಲ್ವ, ಹಾಗಾಗಿ ಅವನಿಗೆ ಕೈಕೆಯ ಮೇಲೆ ತಿರಸ್ಕಾರದ ಭಾವನೆ ಉಂಟಾಗಿರುತ್ತೆ. ಈ ಎಲ್ಲ ದುಃಖಗಳು ಒಟ್ಟಾಗಿ ಕೈಕೆ ತನ್ನನ್ನು ತಾನೇ ನಿಂದಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊತಾಳೆ. ತಕ್ಷಣವೇ ಅವಳಿಗೊಂದು ರೀತಿ ಅತೀವವಾದಂಥ ದುಃಖ ಕಾಡಿ ಭರತನನ್ನು ಕರೆದು, ಮಗನೇ, ರಾಮ ಲಕ್ಷ್ಮಣರಿಲ್ಲದೆ ನಿನ್ನ ರಾಜ್ಯ ಶೋಭಿಸದು, ಅವರ ತಾಯಂದಿರು ಮಕ್ಕಳನ್ನು ಬಿಟ್ಟು ಉಳಿಯಲಾರರು, ಆದ್ದರಿಂದ ಬೇಗ ಹೋಗಿ ಅವರನ್ನು ತಡೆ, ನಾನು ಹಿಂದೆಯೇ ಬರುತ್ತೇನೆ ಅಂತ ಭರತನಿಗೆ ಹೇಳಿ ಕಳಿಸ್ತಾಳೆ. ಈ ಮಾತು ಕೇಳಿ ಭರತನಿಗೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ, ಈಗಲಾದರೂ ಒಳ್ಳೆ ಮಾತಾಡಿದ್ರಲ್ಲ ನನ್ನ ತಾಯಿ ಅಂತ. ರಾಮನನ್ನು ಕಳಿಸಿಕೊಟ್ಟಿರುವಂಥ ಸಾಮಂತರೊಂದಿಗೆ ಹೋಗಿ ನದಿಯನ್ನು ದಾಟಿ ರಾಮ ಲಕ್ಷ್ಮಣ ಸೀತೆಯನ್ನು ಕಾಣ್ತಾರೆ. ಆಯಾಸಗೊಂಡಿದ್ದಂತಹ ಜಾನಕಿಯನ್ನು ಉಪಚಾರ ಮಾಡ್ತಿದ್ದಂಥ ರಾಮನನ್ನು ನೋಡಿ ಅವನ ಕಾಲಿಗೆ ಬಿದ್ದು ಭರತ ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾನೆ. ಅಣ್ಣನ ಶೀತಲೋಪಚಾರದಿಂದ ಮೇಲೆದ್ದಂತಹ ಭರತ ಸೀತಾ ಲಕ್ಷ್ಮಣರಿಗೆ ನಮಸ್ಕಾರವನ್ನು ಮಾಡ್ತಾನೆ. ನಂತರ ರಾಮನಿಗೆ ಕೈ ಮುಗ್ದು ಮರಳಿ ಬರಲು ಪ್ರಾರ್ಥನೆ ಮಾಡ್ಕೊತಾನೆ. ಅಷ್ಟೊತ್ತಿಗೆ ಕೈಕೆಯು ಕೂಡ 100 ಮಂದಿ ಸಾಮಂತರೊಂದಿಗೆ ಆ ಸ್ಥಳಕ್ಕೆ ಬರ್ತಾಳೆ. ನೋಡಿ, ಕೈಕೆಯನ್ನು ಕಂಡಂತಹ ರಾಮ ಅದೇ ಮಾತೃಭಾವದಿಂದ ಅವಳ ಕಾಲಿಗೆರಗಿ ನಮಸ್ಕಾರವನ್ನು ಮಾಡ್ತಾನೆ. ನನ್ನನ್ನು ಕಾಡಿಗಟ್ಬಿಟ್ಲಲ್ಲ ಅಂತ ಯಾವುದೇ ರೀತಿಯಾದಂಥ ಕೋಪತಾಪವನ್ನು ತಾಳೋದಿಲ್ಲ ಶ್ರೀರಾಮ. ಇವನ ಈ ಗುಣಕ್ಕೆ ಕೈಕೆ ಮರುಕ ವ್ಯಕ್ತಪಡಿಸ್ತಾಳೆ, ಗೋಳಾಡ್ತಾಳೆ. ಅಯ್ಯೋ, ಅವಿವೇಕದಿಂದ ನಾನು ಮಾಡಿದಂತಹ ತಪ್ಪನ್ನು ಕ್ಷಮಿಸಿ ಮತ್ತೆ ರಾಜ್ಯವನ್ನು ಅಲಂಕರಿಸು ಅಂತ ಕೇಳ್ಕೊತಾಳೆ. ಕೈಕೆ ಈ ಮಾತಿಗೆ ಶ್ರೀರಾಮ ಒಪ್ಕೊತಾನ? ಇಲ್ಲ. ಶ್ರೀರಾಮ ಹೇಳ್ತಾನೆ, ಅಕಳಂಕ ಚರಿತನಾದ ಕ್ಷತ್ರಿಯನು ಎರಡೂ ಮಾತನಾಡಿದರೆ ಇಹಪರಗಳೆರಡೂ ಇಲ್ಲವಾಗುತ್ತದೆ. ಮಾತಿಗೆ ತಪ್ಪುವುದಕ್ಕಿಂತ ಹೆಚ್ಚಿನ ಪಾತಕ ಮತ್ತೊಂದಿದೆಯೇ? ತಂದೆಯ ಮಾತನ್ನು ಮೀರಿ ವಿನಯದಿಂದಾಡಿದಂತಹ ಮಾತಿನ ಮೇಲೆ ತಮ್ಮನ ರಾಜ್ಯವನ್ನು ಕಿತ್ತುಕೊಂಡರೆ ನನ್ನ ಮಾತು ಜಿಗುಪ್ಸೆಯನ್ನು ತರುತ್ತದೆ. ಆದ್ದರಿಂದ ಆ ಮಾತನ್ನು ಮತ್ತೆ ಆಡದಿರುವಂತೆ ಕೇಳಿಕೊಳ್ತಾನೆ. ಹಾಗೆ ಭರತನ ಕಡೆ ನೋಡಿ, ತಾನೇ ಕೊಟ್ಟ ರಾಜ್ಯವನ್ನು ಸ್ವೀಕರಿಸಿದರೆ ಅದು ಅಕ್ರಮವಾಗದು, ಹಾಗೆ ಮಾಡದಿದ್ದರೆ ನನ್ನ ಆಜ್ಞೆ ತಪ್ಪಿದ ಹಾಗಾಗುತ್ತದೆ ಅಂತ ಭರತನಿಗೆ ಹೇಳ್ತಾನೆ. ತನ್ನ ಅಣ್ಣನ ಈ ಮಾತಿಗೆ ಕಟ್ಟುಬಿದ್ದು ಭರತ, ನೀವು ಮರಳುವವರೆಗೂ ನಾನು ಧರೆಯನ್ನು ರಕ್ಷಿಸುವವನೇ ಹೊರತು ಮನಸ್ಸಾಕ್ಷಿಕವಾಗಿ ರಾಜ್ಯವನ್ನು ಅಪೇಕ್ಷಿಸುವವನಲ್ಲ ಅಂತ ಅತಿ ವಿನಯದಿಂದ ಹೇಳ್ತಾನೆ. ಸ್ವತಃ ಭರತನೇ ಈ ಥರ ಪ್ರತಿಜ್ಞೆ ಮಾಡಿದ್ರೆ ಏನು ಮಾಡೋಕ್ಕಾಗುತ್ತೆ? ಶ್ರೀರಾಮ ಅಂತೂ ವಾಪಸ್ ಹೋಗೋದಕ್ಕಾಗೋದಿಲ್ಲ. ಸರಿ ಆಯಿತು ಅಂತ ಸುಮ್ಮನಾಗ್ತಾನೆ. ಹಾಗೆ ಭರತ ಮತ್ತು ಕೈಕೆಯನ್ನು ವಾಪಸ್ಸು ಅಯೋಧ್ಯೆಗೆ ಕಳಿಸ್ತಾರೆ. ನಂತರ ಲಕ್ಷ್ಮಣ ಸೀತಾ ಸಮೇತನಾಗಿ ಶ್ರೀರಾಮ ಪಯಣವನ್ನು ಮುಂದುವರಿಸ್ತಾರೆ. ಈತ ಭರತ ಅಯೋಧ್ಯೆಗೆ ಹೋಗ್ತಾನಲ್ವ, ಅವನು ರಾಜ್ಯದ ರಕ್ಷಣೆಗೋಸ್ಕರ ಮಾತ್ರ ಇರ್ತಾನೆ, ರಾಜ್ಯವನ್ನು ನೋಡ್ಕೊಳ್ಳೋದಕ್ಕೆ. ಆದರೆ ರಾಜನಾಗಿರೋದಿಲ್ಲ. ಯಾಕಂದರೆ ತನ್ನ ಅಣ್ಣನೇ ಸರ್ವಾಧಿಕಾರಿ, ಅವನೇ ಇಲ್ಲಿ ಮಹಾರಾಜ ಅಂತ ಅವನ ಮನಸ್ಸಲ್ಲಿ ಆಲ್ರೆಡಿ ಬಗೆದ್ಬಿಟ್ಟಿದ್ದಾನಲ್ವ. ಹಾಗಾಗಿ ಇವನು ಆ ಸಿಂಹಾಸನದ ಮೇಲೆ ಕುತ್ಕೊಳ್ಳೋದಿಲ್ಲ, ಕಾರ್ಯಕಾರಿ ರಾಜನಾಗಿ ಇವನು ಅಧಿಕಾರವನ್ನು ಸ್ವೀಕಾರ ಮಾಡಿರ್ತಾನೆ. ತನ್ನ ಅಣ್ಣನಿಗೆ ಇಲ್ದಿರೋಂಥ ಸುಖ ನನಗೂ ಬೇಡ ಅಂತ ರಾಜ್ಯ ಸುಖ ವಿಮುಖನಾಗಿ ಇವನು ಅರಸುತನವನ್ನು ಮಾಡ್ತಾ ಇರ್ತಾನೆ. ಯಾರು? ಭರತ. ಇತ್ತ ವನಪ್ರವೇಶವನ್ನು ಮಾಡಿರೋಂತಹ ರಾಮ ಸೀತಾ ಲಕ್ಷ್ಮಣರು ಏನಾದರೂ ಇದನ್ನು ನೋಡಬೇಕಲ್ವಾ?
ಈ ಕಡೆ ರಾಮ ಸೀತೆ ಬಿಸಿಲ ಬೇಗೆಯನ್ನು ಚಿಗುರಿನ ಕೊಡೆಯಿಂದಲೂ, ಬಾಯಾರಿಕೆಯ ಸಂಕಟವನ್ನು ತಣ್ಣೀರಿನಿಂದಲೂ, ಹಸಿವನ್ನು ಮಾಗಿದ ಹಣ್ಣುಗಳಿಂದಲೂ, ನಿದ್ರೆಯನ್ನು ಬಳ್ಳಿಯ ಮಂಟಪದಡಿಯಲ್ಲಿಯೂ, ನಡೆದ ಆಯಾಸವನ್ನು ಬಾಳೆ ಎಲೆಯ ಬೀಸಣಿಗೆಯ ಗಾಳಿಯಿಂದಲೂ ಪರಿಹಾರ ಮಾಡ್ತಾಯಿದ್ರು. ಇಲ್ಲಿ ಸೀತೆ ಕೂಡ ನಾನು ಕಾಡಲ್ಲಿ ನಡೀತಾ ಇದ್ದೀನಿ, ಬಿಸಿಲಿನ ಬೇಗೆ ಜಾಸ್ತಿ ಇದೆ, ತುಂಬ ಶಕೆ ಆಗ್ತಿದೆ ಅಂತ ಏನನ್ನೂ ಚಿಂತಿಸದೆ ರಾಮನ ಜೊತೆ ಇದನ್ನಲ್ವಾ ಅಂತ ಒಂದು ಚೂರು ಬೇಜಾರು ಮಾಡ್ಕೊಳ್ದೆ ಬೇಸರಗೊಳ್ಳದೆ ತುಂಬ ಆರಾಮವಾಗಿ ಆ ಕಾಡಲ್ಲಿ ನಡೀತಾ ಇರ್ತಾಳೆ. ಕಾಲಿಗೆ ಕಲ್ಲ ಹರಳುಗಳು ಒತ್ತಿದ್ರೂ ಕೂಡ ಅದನ್ನು ಸೈರಿಸ್ಕೊಂಡು ಕಾಲನ್ನು ನೇವರಿಸ್ಕೊಳ್ಳುತ್ತಾ ಸೀತೆ ನಿಧಾನವಾಗಿ ನಡೀತಾ ಇದ್ದಾಳೆ. ಬಿಸಿಲ ಅತೀವ ಬೇಗೆಗೆ ಚಂದ್ರನ ಅಮೃತ ಬಿಂದುವಿನಂತಹ ಮುಖದ ಮೇಲಿನ ಬೆವರ ಹನಿಗಳನ್ನು ಒರೆಸಿಕೊಳ್ಳುವ ನಸು ಬಾಡಿದ ಸೀತೆಯ ದೇಹವನ್ನು ನೋಡುತ್ತಾ ಶ್ರೀರಾಮ ಅವಳೊಂದಿಗೆ ಹೆಜ್ಜೆಯನ್ನು ಹಾಕ್ತಾ ಇದ್ದಾನೆ. ಲಕ್ಷ್ಮಣನ ಸೇವೆಯಿಂದ ತಮ್ಮ ಆಯಾಸವನ್ನು ಕಳೆದುಕೊಳ್ಳುತ್ತಾ ಅವರು ನಾನಾ ಹಳ್ಳಿ, ನಗರ, ಜನಪದ, ಆಶ್ರಮ ಮುಂತಾದವುಗಳಲ್ಲಿ ತಂಗುತ್ತಾ ಸಾವಧಾನವಾಗಿ ಮುಂದೆ ಮುಂದೆ ಸಾಗ್ತಾ ಇದ್ದಾರೆ. ಇಷ್ಟಕ್ಕೂ ಇವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಅಂದರೆ, ಹೀಗೆ ಮುಂದೆ ಬಂದು ಅವರು ಚಿತ್ರಕೂಟವನ್ನು ಸೇರ್ತಾರೆ. ಆ ಚಿತ್ರಕೂಟ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಡ್ಯಾಡದಂತೆ ಸುತ್ತುವರಿದ ಬೆಳ್ಳಿ ಮೋಡಗಳಿಂದಲೂ ಬೆಟ್ಟದ ತಪ್ಪಲಿನ ಮದ್ದಾನೆಗಳ ಗಂಧದೊಡನೆ ಬೆರೆತ ಪರಿಮಳ ಭರಿತ ಕಮಲಗಳ ಸರೋವರಗಳಿಂದಲೂ ಕೂಡಿ ಆ ಪ್ರದೇಶವು ಕಣ್ಮನಗಳನ್ನು ಸೆಳೀತಾ ಇತ್ತು. ನಾಗಲೋಕವನ್ನು ಪಾದಪೀಠವನ್ನಾಗಿ ಮಾಡಿಕೊಂಡು ಭೂಮಿಯನ್ನು ಮೆಟ್ಟಿ ನಭೋಮಂಡಲವನ್ನು ಮುಟ್ಟಿ ಹಲವಾರು ಮಣಿಗಳನ್ನು ಧರಿಸಿರುವಂತೆ ಹಲವಾರು ಗಿರಿನದಿಗಳಿಂದ ಚೆಲುವಾಗಿದ್ದ ಚಿತ್ರಕೂಟವನ್ನು ರಾಮ, ಲಕ್ಷ್ಮಣ, ಸೀತೆಯರು ಅತ್ಯಂತ ಉತ್ಸುಕರಾಗಿ ನೋಡುತ್ತಾ ಅದನ್ನು ದಾಟಿ ಮುಂದೆ ಹೋಗ್ತಾರೆ. ಯಾವುದನ್ನು ದಾಟಿ? ಚಿತ್ರಕೂಟ ಅರಣ್ಯವನ್ನು ದಾಟಿ ಮುಂದೆ ಹೋಗ್ತಾರೆ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಅಂದರೆ, ಅವರು ಮುಂದೆ ಆವಂತಿ ನಾಡನ್ನು ಪ್ರವೇಶಿಸ್ತಾರೆ. ಅಲ್ಲೇ ಆಲದ ಮರದ ನೆರಳಿನಲ್ಲಿ ವಿಶ್ರಮಿಸ್ಕೊಂಡು ತಮ್ಮ ಆಯಾಸವನ್ನು ನೀಗಿಸ್ಕೊಂಡು ನಂತರ ಪ್ರಯಾಣವನ್ನು ಮುಂದುವರಿಸೋಣ ಅಂತ ಅಲ್ಲೇ ಇರ್ತಾರೆ. ಆ ಆವಂತಿ ನಾಡು ಕೂಡ ತುಂಬ ಚೆನ್ನಾಗಿರುತ್ತೆ. ಹಣ್ಣು ಹಂಪಲುಗಳಿಂದ ತುಂಬಿ ನಿರ್ಜಂತುಕವಾದ ಆ ಪ್ರದೇಶವು ಕಾಯುವವರಿಲ್ಲದೆ ಬೇಡರು ಮತ್ತು ನೆರೆಯ ಅರಸುಗಳ ದಾಳಿಯಿಂದ ಪಾಳಾಗಿದೆ ಅಂತ ಮಾತಾಡ್ಕೊತಾರೆ. ಇವರು ಹೀಗೆ ಮಾತಾಡಬೇಕಾದ್ರೆ ಎದುರುಗಡೆಯಿಂದ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ಬಂದು ಇವರಿಗೆ ನಮಸ್ಕಾರವನ್ನು ಮಾಡಿ ಅಲ್ಲೇ ನಿಂತ್ಕೊತಾನೆ. ಈ ಆಗಂತುಕನಿಗೆ ಲಕ್ಷ್ಮಣ ಅಭಯ ಹಸ್ತವನ್ನು ನೀಡಿ, ಈ ಪ್ರದೇಶವು ಹಾಳಾಗಿರುವುದಕ್ಕೆ ಕಾರಣ ಏನು ಅಂತ ಕೇಳ್ತಾನೆ. ಆಗ ಆಗಂತುಕ ಕರಗಳನ್ನು ಜೋಡಿಸಿ, ಇದು ಆವಂತಿ ನಾಡು, ಇದರಲ್ಲಿ ಉಜ್ಜಯಿನಿ ಎಂಬ ನಗರವಿದೆ. ಇದನ್ನಾಳುವವನು ಮದಿಸಿದ ಅರಿಗಜಗಳಿಗೆ ಸಿಂಹ ಸಮಾನವಾದ ಸಿಂಹೋದರನೆಂಬ ರಾಜ. ಇವನ ಸಾಮಂತ ವಜ್ರಕರ್ಣ ಎನ್ನುವನು ತನ್ನ ರತ್ನಮುದ್ರಿಕೆಯಲ್ಲಿ ಜಿನಬಿಂಬವನ್ನು ಅಳವಡಿಸಿಕೊಂಡು ತನ್ನ ಮುಂದೆ ಕೈಜೋಡಿಸಿಕೊಂಡು ತಲೆಬಾಗಿ ಜಿನಬಿಂಬಕ್ಕೆ ನಮಸ್ಕರಿಸುತ್ತಾ ಮೋಸಗೈಯುತ್ತಿದ್ದಾನೆ ಅನ್ನೋ ವದಂತಿಯನ್ನು ಕೇಳಿ ಸಿಂಹೋದರ ಕೋಪಗೊಂಡ. ಹಾಗಾಗಿ ಅವನ ಮೇಲೆ ಎರಗಿ ಬಂದುದರಿಂದ ಈ ಪ್ರದೇಶವು ಹಾಳಾಗಿದೆ. ಅದೇ ನೋಡಿ ವಜ್ರಕರ್ಣನಿರುವ ದಶಪುರ.
ಇಲ್ಲಿಂದ ತುಂಬ ಹತ್ತಿರದಲ್ಲೇ ಇದೆ ಅಂತ ಹೇಳಿ ಆ ವ್ಯಕ್ತಿ ಮುಂದೆ ಹೋಗ್ತಾನೆ. ಈ ಸಂಗತಿ ಕೇಳಿದಂಥ ರಾಮ ಲಕ್ಷ್ಮಣರು ವಜ್ರಕರ್ಣನನ್ನು ತುಂಬಾ ಮೆಚ್ಕೊತಾರೆ. ಯಾಕಂದರೆ ತನ್ನ ಅಧಿರಾಜ ದಂಡೆತ್ತಿ ಬರ್ತಾ ಇದ್ದಾನೆ ಅಂತ ಗೊತ್ತಾದರೂ ಕೂಡ ಹೆದರ್ಕೊಂಡು ಓಡೋಗದೆ, ತನ್ನ ವ್ರತವನ್ನು ಬಿಡದೆ, ಐಹಿಕ ಲಾಭಗಳನ್ನು ಗಣಿಸದೆ, ಸದೃಷ್ಟಿಯನ್ನು ಬಿಟ್ಟು ಅಸದೃಷ್ಟಿಗೆ ಬಾಗದೇ ಇರುವಂಥ ವಜ್ರಕರ್ಣನ ಮೇಲೆ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ತನ್ನ ವ್ರತವನ್ನು ಪಾಲಿಸಿದ ವಜ್ರಕರ್ಣನ ಮೇಲೆ ಅಕಾರಣವಾಗಿ ದುರ್ಮತಿಯಾದ ಸಿಂಹೋದರನು ದಾಳಿ ಮಾಡಿದ್ದಾನೆ, ಅವನ ಮದವನ್ನಿಳಿಸಬೇಕು, ಇಲ್ಲದಿದ್ದರೆ ಉಪೇಕ್ಷಾ ದೋಷ ಉಂಟಾಗುತ್ತದೆ ಅಂತ ರಾಮಲಕ್ಷ್ಮಣರು ತೀರ್ಮಾನವನ್ನು ಮಾಡ್ತಾರೆ. ಹೀಗೆ ನಿರ್ಧಾರ ಮಾಡಿ ಆದಮೇಲೆ ಇವ್ರು ಯಾವ ಕಡೆ ಹೋಗ್ತಾರೆ ಅಂತಂದರೆ ದಶಪುರಕ್ಕೆ ಬರ್ತಾರೆ. ಕಪ್ಪು ಮೋಡದ ನಡುವೆ ಹೊಳೆಯುವಂಥ ಮಿಂಚಿನಂತೆ ಸೀತೆಯನ್ನು ಮಧ್ಯೆ ಇರಿಸ್ಕೊಂಡು ಬರುತ್ತಿರುವಂತಹ ಬಲದೇವ ಮತ್ತು ವಾಸುದೇವರನ್ನು ವಜ್ರಕರ್ಣ ತನ್ನ ಹೊನ್ನ ಕರುಮಾಡದ ಮೇಲೆ ನಿಂತ್ಕೊಂಡು ನೋಡ್ತಾನೆ. ಇವರನ್ನ ನೋಡಿ ವಜ್ರಕರ್ಣನಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ. ಬೆಕ್ಕಸ ಬೆರಗಾಗಿ ನೋಡ್ತಾ ಇರ್ತಾನೆ. ಇದೆಂತಹ ಚೆಲುವು ಅಂತ ತುಂಬ ಅಚ್ಚರಿಪಟ್ಟು, ಇವರು ಕಾರಣಪುರುಷರೇ ಇರಬೇಕು, ತ್ರಿಭುವನವನ್ನು ತೃಣಕ್ಕೆ ಸಮಾನವಾಗಿ ಕಾಣುವ ಇವರು ಇಲ್ಲಿ ಬರುತ್ತಿರುವಂತಹ ಕಾರಣವೇನಿರಬಹುದು ಅಂತ ಕುತೂಹಲದಿಂದ ಆಲೋಚನಾ ಮಗ್ನನಾಗಿರ್ಬೇಕಾದ್ರೇನೆ ಆ ಮೂವರು ಪುರದ ಉತ್ತರದ ಗೋಪುರದ ಬಳಿಯ ಜಿನೇಂದ್ರನ ಮಂದಿರಕ್ಕೆ ಹೋಗ್ತಾರೆ. ಹಾಗೆ ಬಂದಂತಹ ರಾಮಾದಿಗಳು ಜಗತ್ಪ್ರಿಯ ವಿಭುವಿಗೆ ಮಣಿದು, ನಿನಗೆ ಶಾಂತ ಒಂದೇ ರಸ, ನಾವು ಈ ರಸದಲ್ಲಿಯೇ ಮುಳುಗಿ ಮಿಕ್ಕ ರಸಗಳನ್ನು ಕನಸಿನಲ್ಲಿಯೂ ಹಂಬಲಿಸದ ಹಾಗೆ ಕರುಣಿಸು ಅಂತ ಬೇಡ್ಕೊತಾರೆ. ಇಷ್ಟೊತ್ತಿಗೆ ವಜ್ರಕರ್ಣ ಇವ್ರು ಬರೋದನ್ನು ನೋಡಿದ್ದ ಅಲ್ವಾ ಆಲ್ರೆಡಿ, ಅವನೇನು ಮಾಡ್ತಾನೆ, ಒಬ್ಬ ದೂತನನ್ನು ಇವ್ರ ಹತ್ರ ಕಳಿಸ್ತಾನೆ. ಆ ದೂತ ಅತ್ಯಂತ ವಿನಯದಿಂದ ಇವರಿಗೆ ನಮಸ್ಕಾರವನ್ನು ಮಾಡಿ, ಶತ್ರು ಸೈನ್ಯದ ಕಾವಲಿನಿಂದಾಗಿ ತಾನೇ ಬರಲು ನಿಮ್ಮನ್ನು ಬರಮಾಡಿಕೊಳ್ಳಲು ಸಾಧ್ಯವಾಗದೆ ವಜ್ರಕರ್ಣನು ತಮ್ಮನ್ನು ಕಳಿಸಿದ್ದಾಗಿ ಅವರು ವಿಜ್ಞಾಪನೆ ಮಾಡ್ಕೊತಾರೆ. ಅನಂತರ ಮಣಿಮಯ ಭಾಜನಗಳಲ್ಲಿ ಅರ್ಘ್ಯಪಾದ್ಯಗಳನ್ನು ಸಮರ್ಪಿಸಿ ತಾವು ತಂದಿದ್ದಂಥ ಆಹಾರವನ್ನು ಸಮರ್ಪಿಸಿ ಅವರಲ್ಲಿಂದ ಹೋಗ್ತಾರೆ. ಅವರನ್ನು ಕಳಿಸ್ಕೊಟ್ಟಂಥ ನಂತರ ದಾಶರಥಿಯು ಸೌಮಿತ್ರಿಯ ಮುಖವನ್ನು ನೋಡಿ, ಲಕ್ಷ್ಮಣ, ವಜ್ರಕರ್ಣನು ನಮಗೆ ಅನಿಮಿತ್ತ ವಿನಯವನ್ನು ತೋರಿದ್ದಾನೆ. ಅಂತಹ ಮಾನ್ಯನ ಮೇಲೆ ಸಿಂಹೋದರನು ದಾಳಿ ಮಾಡಿದ್ದಾನೆ, ನೀನು ಅವನನ್ನು ನಿವಾರಿಸು ಅಂತ ಆದೇಶವನ್ನು ಮಾಡ್ತಾನೆ. ಯಾರು? ಶ್ರೀರಾಮ ಲಕ್ಷ್ಮಣನಿಗೆ ಆದೇಶವನ್ನು ಮಾಡ್ತಾನೆ. ಅಣ್ಣನ ಆಜ್ಞೆಯಂತೆ ಲಕ್ಷ್ಮಣ ತನ್ನ ದಿವ್ಯಾಸ್ತ್ರಗಳ ಸಮೇತವಾಗಿ ಯುದ್ಧಕ್ಕೆ ಹೊರಟು ನಿಂತ್ಕೊತಾನೆ. ಬಾಗಿಲು ಕಾಯುವವನೊಂದಿಗೆ ನೇರವಾಗಿ ಸಿಂಹೋದರನ ಓಲಗದ ಕಡೆ ಹೋಗ್ತಾನೆ. ಅಲ್ಲಿಗೆ ಹೋಗಿ ಲಕ್ಷ್ಮಣ, ನಾಡಿನ ಒಡೆಯನಾದ ಭರತನು ಹೇಳಿ ಕಳಿಸಿರುವಂತಹ ಮಾತನ್ನು ಕೇಳು. ಜಿನಪತಿಗಲ್ಲದೆ ಇತರರಿಗೆ ಪೊಡೆ ಮಾಡುವುದಿಲ್ಲವೆಂಬುದು ತಪ್ಪೆ? ಈ ವಜ್ರಕರ್ಣನ ಮೇಲಿನ ನಿನ್ನ ಮುನಿಸನ್ನ ಬಿಡು. ನಿನಗೆ ಜಿನೇಂದ್ರನಲ್ಲಿ ಮತ್ಸರವೇ? ಈ ಥರ ಲಕ್ಷ್ಮಣ ಸಿಡಿಲಿನಂತೆ ಗರ್ಜಿಸ್ತಾನೆ. ಇದಕ್ಕೆ ಸಿಂಹೋದರ ಏನು ಸುಮ್ಮನೆ ಆಗೋದಿಲ್ಲ. ನನಗೆ ಯಾವುದು ಒಳ್ಳೆಯದು ಕೆಟ್ಟದು ಅಂತ ಹೇಳ್ತಾ ಇದೆಯಲ್ಲ, ಉಪದೇಶ ಕೊಡ್ತಾ ಇದೆಯಲ್ಲ, ನೀನೇ ನನ್ನ ಗುರುಗಳ, ಉಪಾಧ್ಯಾಯನ? ಅಣ್ಣನ ರಾಜ್ಯವನ್ನು ಕಸಿದುಕೊಂಡ ಭರತನು ಮಹಾ ದೊಡ್ಡವನೇನು? ಇಷ್ಟಕ್ಕೂ ನನ್ನ ಆಳು ನನಗೆ ಎರಗದಿರಲು ಅವನನ್ನು ನಿಯಮಿಸಿದರೆ ನನ್ನನ್ನೇ ಹೆದರಿಸುವೆಯಾ?
ನನ್ನ ಅಳುವನ್ನು ಯುದ್ಧ ಮುಖದಲ್ಲಿ ನೋಡು ಅಂತ ಸಿಂಹೋದರ ಕತ್ತಿಯನ್ನು ಹೊರಗಡೆ ತೆಗಿತಾನೆ. ಇವನ ಈ ವರ್ತನೆ ಲಕ್ಷ್ಮಣನಿಗೆ ತುಂಬಾ ಕೋಪ ತರಿಸುತ್ತೆ. ಅವನೇನು ಮಾಡ್ತಾನೆ, ಸಿಂಹೋದರನ ಮೈಗಾವಲಿನ ವ್ಯಕ್ತಿ ಇದ್ನಲ್ವ, ಅವನನ್ನು ಒಳ್ಳೆ ಅಗಸ ಬಟ್ಟೆ ಒಗೆಯೋ ರೀತಿಯಲ್ಲಿ ಒಗೆದಾಕ್ಬಿಡ್ತಾನೆ. ಅಂದರೆ ಅವನನ್ನು ಚಚ್ಚಿ ನೀರ್ಗಾಯಿ ಮಾಡಾಕ್ಬಿಡ್ತಾನೆ. ಇಷ್ಟೊತ್ತು ಬಡಾಯಿ ಕೊಚ್ಕೋತಾ ಇದ್ನಲ್ಲ ಸಿಂಹೋದರ, ಅವನಿಗೆ ಒಂದು ರೀತಿ ನಾಚಿಕೆ ಆಗ್ಬಿಡುತ್ತೆ. ಆದರೂ ಪರವಾಗಿಲ್ಲ ಅಂತ ಅತೀವ ಕೋಪದಲ್ಲಿ ಸಿಂಹದಂತೆ ಲಕ್ಷ್ಮಣನ ಮೇಲೆ ಎರಗಿ ಬರ್ತಾನೆ. ಆದರೆ ಯಾವುದೋ ಒಬ್ಬ ಬಾಲಕನನ್ನು ಹಿಡ್ಕೊಳ್ಳೋಂಥ ರೀತಿಯಲ್ಲಿ ಲಕ್ಷ್ಮಣ ಅವನನ್ನು ಹಿಡ್ಕೊತಾನೆ. ಸಿಂಹೋದರ ಬೀಸುವಂಥ ಕತ್ತಿಯಿಂದ ತಪ್ಪಿಸ್ಕೊಂಡು ಲಕ್ಷ್ಮಣ ಅವನನ್ನು ಹಿಡಿದು ಬಂಧಿಸ್ತಾನೆ. ಈ ಕಾಳಗವನ್ನು ತನ್ನ ಉಪ್ಪರಿಗೆ ಮನೆಯಲ್ಲಿ ನಿಂತ್ಕೊಂಡು ವಜ್ರಕರ್ಣ ನೋಡ್ತಾ ಇರ್ತಾನಲ್ವ, ಅವನು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇರ್ತಾನೆ. ಯಾಕಂದರೆ ಈ ಯುದ್ಧ ಮಾಡ್ತಿರೋದು ಕೇವಲ ಲಕ್ಷ್ಮಣ ಮಾತ್ರ, ಆ ಕಡೆ ತುಂಬಾ ಸೈನ್ಯ ಇರುತ್ತೆ. ಅದನ್ನೆಲ್ಲವನ್ನ ಯಾವ ರೀತಿ ಸಂಹಾರ ಮಾಡ್ದ, ಸಿಂಹೋದರನನ್ನು ಯಾವ ರೀತಿ ಸೆರೆ ಹಿಡ್ದ ಅನ್ನೋದೇ ಒಂದು ರೀತಿ ಆಶ್ಚರ್ಯ ಆಗ್ಬಿಟ್ಟಿರುತ್ತೆ. ಇದೆಲ್ಲವನ್ನ ಕಣ್ತುಂಬಿಸ್ಕೋಬೇಕು ಅಂತ ಆ ಪುರದ ಜನರು ವಜ್ರಕರ್ಣ ಎಲ್ಲ ತಮ್ಮ ಮನೆಗಳಿಂದ ರಭಸವಾಗಿ ಈಚೆ ಓಡೋಡಿ ಬರ್ತಾರೆ. ಆಗ ಒಂದೇ ಸಮನೆ ಸುರಿಯುವಂಥ ಕಣ್ಣೀರು ಕಪೋಲಗಳನ್ನು ತೊಯ್ಯುತ್ತಿರಲು ಆವಂತೀಶ್ವರನು ಓಡಿ ಬಂದು ಸಿಂಹೋದರನನ್ನು ಕೊಲ್ಲದೆ ಕಾಪಾಡಬೇಕು ಅಂತ ಲಕ್ಷ್ಮಣನ ಕಾಲಿಗೆರೆಗೆ ಬೇಡ್ಕೊತಾನೆ. ಇಲ್ಲಿ ಲಕ್ಷ್ಮಣನಿಗೂ ಕೊಲ್ಲೋ ಉದ್ದೇಶ ಏನೂ ಇರಲಿಲ್ಲ. ಯಾಕಂದರೆ ಅಣ್ಣ ಹೇಳಿರೋದೇನು ಅವನನ್ನು ಅಡಗಿಸುವಂತ ಅಷ್ಟೇ ಅಲ್ವಾ. ವಜ್ರಕರ್ಣನ ಮೇಲೆ ತುಂಬ ಕೋಪ ಮಾಡಿಕೊಂಡು ದಾಳಿ ಮಾಡಿದ್ದ, ಆ ಕಾರಣದಿಂದ ಇವನನ್ನು ಅಡಗಿಸಿದೆ ಅಷ್ಟೇ. ರಾಮನು ನನಗೆ ಇಷ್ಟೇ ಹೇಳಿದ್ದು, ನಾನು ಕೊಲ್ಲುವುದಕ್ಕಲ್ಲ ಬಂದಿದ್ದು, ಹಾಗಾಗಿ ಯೋಚಿಸದಿರುವಂತೆ ಅವನಿಗೆ ಸಮಾಧಾನವನ್ನು ಮಾಡ್ತಾನೆ. ಯಾರಿಗೆ? ಆವಂತೀಶ್ವರನಿಗೆ. ದುಃಖಿಸದಿರಿ ಅಂತ ಸಿಂಹೋದರನ ಮಾನಿನಿ ಜನಕ್ಕೆ ಸಾಂತ್ವನವನ್ನು ಹೇಳಿ ಶ್ರೀರಾಮನ ಬಳಿಗೆ ಅವನನ್ನು ಕರ್ಕೊಂಡು ಹೋಗ್ತಾರೆ. ನೋಡಿ, ಇಷ್ಟೊತ್ತಿಗಾಗಲೇ ಸಿಂಹೋದರನಿಗೆ ಗೊತ್ತಿರುತ್ತೆ ಇವರಿಬ್ಬರು ಸಾಮಾನ್ಯ ಪುರುಷರಲ್ಲ, ಬಲಾರ್ಚಿತರು ಅನ್ನೋದು ಗೊತ್ತಾಗುತ್ತೆ. ಯಾರಿಗೆ? ಸಿಂಹೋದರನಿಗೆ. ಲಕ್ಷ್ಮಣ ಇವನನ್ನು ರಘುರಾಮನ ಪಾದಕಮಲಗಳಿಗೆ ತಂದು ಒಪ್ಪಿಸ್ತಾನೆ. ಆಗ ಶ್ರೀರಾಮ ಸಿಂಹೋದರನಿಗೆ ಅಭಯಹಸ್ತವನ್ನು ನೀಡಿ ವಜ್ರಕರ್ಣನ ಜೊತೆಗೆ ಮತ್ತೆ ಮಧುರ ಬಾಂಧವ್ಯವನ್ನು ಹೊಂದು ಅಂತ ಹೇಳ್ತಾನೆ. ಆಗ ಆವಂತಿ ವಲ್ಲಭ ಕೈಗಳನ್ನು ಮುಗ್ದು ತಮ್ಮ ಪಾದುಕೆಗಳನ್ನು ಹಿಡಿದೆನೆಂಬ ಧನ್ಯಭಾವವೇ ನನಗೆ ಸಾಕು, ಬೇರೇನೂ ಬೇಡ. ನಾನಿನ್ನು ಫಲಮೂಲ ವಲ್ಕಲಗಳನ್ನು ನೆಚ್ಚಿ ವನವಾಸ ಮಾಡಿ ತಪಸ್ಸನ್ನು ಆಚರಿಸಲು ಅವಕಾಶ ಮಾಡಿಕೊಡಿ ಅಂತ ಬೇಡ್ಕೊತಾನೆ. ಇನ್ನು ವಜ್ರಕರ್ಣ ಬರಿಗೈಯಿಂದ ಒಬ್ಬಂಟಿಯಾಗಿ ಸಿಂಹೋದರನನ್ನು ಗೆದ್ದವನು ಸಾಮಾನ್ಯನಾಗಿರಲಾರ ಅಂತ ನಿಶ್ಚಯಿಸಿಕೊಂಡು ವಜ್ರಕರ್ಣನು ಪರಿಮಿತವಾಗಿರುವಂತಹ ಪರಿವಾರದೊಂದಿಗೆ ಬಂದು ಬಸದಿಯನ್ನು ಬಲಗೊಂಡು ಶ್ರೀರಾಮನ ಪಾದಗಳಿಗೆ ಬೀಳ್ತಾನೆ. ಅವನ ಕೋಮಲವಾದಂತಹ ಪಾದದ್ವಯವು ತನ್ನ ಉಂಗುಷ್ಟ ದೀಪ್ತಿಯಿಂದಲೂ ತಳದ ಕೆಂಬಾರದಿಂದಲೂ ಅವನಿಗೆ ಧೈರ್ಯ ಆತ್ಮವಿಶ್ವಾಸಗಳು ಉಂಟಾಗುತ್ತೆ. ಯಾರಿಗೆ? ವಜ್ರಕರ್ಣನಿಗೆ. ಅಂತೆಯೇ ರಘುವೀರನ ಮಾತುಗಳೆಂಬ ಅಮೃತಧಾರೆಯು ಅವನ ಮೈಯಲ್ಲಿ ಪುಳಕವನ್ನೆಬ್ಬಿಸುತ್ತೆ. ಇದಾದಮೇಲೆ ಲಕ್ಷ್ಮಣನಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾನೆ. ತಲೆಬಾಗದಿದ್ದರೆ ದಂಡನೆಯನ್ನು, ಬಾಗಿದರೆ ಉನ್ನತಿಯನ್ನು ನೀಡುವಂತಹ ವಿಚಿತ್ರ ಗುಣನಿಧಿಯಾದಂತಹ ಉಪೇಂದ್ರನ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾನೆ. ಅಂದರೆ ಲಕ್ಷ್ಮಣನಿಗೆ ನಮಸ್ಕಾರವನ್ನು ಮಾಡ್ತಾನೆ.
ಅವನ ಮನಸ್ಸಲ್ಲಿ ಕಾರುಣ್ಯ ರಸ ತುಂಬಿತ್ತು. ದೇಹವನ್ನು ರಾಘವನ ದೇಹಕಾಂತಿ ಆವರಿಸಿತ್ತು. ಅಮೃತ ಕೊಳದಲ್ಲೇ ಇದ್ದೀನೇನೋ ಅನ್ನೋ ರೀತಿಯಲ್ಲಿ ತುಂಬ ಆನಂದದಲ್ಲಿ ತೇಲ್ತಾ ಇದ್ದ. ಇದೇ ಸಮಯಕ್ಕೆ ಮನ್ಮಥನ ಗಾಡಿಗೆ ಭಂಗವನ್ನೊಡ್ಡುವಂತಹ ರೂಪವುಳ್ಳ ವಿದ್ಯುದಂಗ ಎಂಬುವನು ತನ್ನ ಕಿರೀಟದ ರತ್ನಗಳ ಕಾಂತಿಯು ಆಗಸವನ್ನು ಮುಟ್ಟುತ್ತಿರಲು ಸ್ವಲ್ಪವೇ ಚತುರಂಗ ಬಲ ಸಮೇತವಾಗಿ ಅಲ್ಲಿಗೆ ಬರ್ತಾನೆ. ಎಲ್ಲಿಗೆ? ಆ ಜಿನಮಂದಿರದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆ ಇರ್ತಾರಲ್ವ, ಅಲ್ಲಿಗೆ ಬರ್ತಾನೆ. ಮೊದಲು ಕಾಮಧ್ವಂಸಿಯಾದ ಜಿನನಿಗೂ ನಂತರ ರಾಮಲಕ್ಷ್ಮಣರಿಗೂ ನಮಸ್ಕಾರವನ್ನು ಮಾಡಿ ವಜ್ರಕರ್ಣನ ಪಕ್ಕದಲ್ಲಿ ಕುತ್ಕೊತಾನೆ. ಈಗ ಲಕ್ಷ್ಮಣನಿಗೆ ಗೊತ್ತಾಗೋದಿಲ್ಲ ಬಂದಿರೋದು ಯಾರು ಅಂತ. ಯಾರು ಬಂದಿರೋದು ಅಂತ ವಜ್ರಕರ್ಣನನ್ನು ವಿಚಾರಿಸಿದಾಗ ವಜ್ರಕರ್ಣ ಅವನ ವೃತ್ತಾಂತವನ್ನು ಹೇಳ್ತಾನೆ. ಈತನು ಕುಂಡಲಪುರದ ವ್ಯಾಪಾರಿಯಾದ ವಿದ್ಯುದಂಗ. ವ್ಯಾಪಾರಕ್ಕೆಂದು ಉಜ್ಜಯಿನಿಗೆ ಹೋದಾಗ ಅಲ್ಲಿ ಕಾಮಲತೆ ಎಂಬ ವಿಲಾಸಿನಿಗೆ ಒಲಿದ. ಅವಳ ಕಾರಣದಿಂದ ರತ್ನತ್ರಯ ಆರಾಧಕನಲ್ಲದವನಿಗೆ ತಾನು ಎರಗುವುದಿಲ್ಲ ಎಂಬ ನಿರ್ಧಾರ ಮಾಡಿದ. ಇದನ್ನು ಕೇಳಿ ಕಡು ಮುಳಿದ ಸಿಂಹೋದರನು ಅವನನ್ನು ಕೊಲ್ಲುವೆನೆಂದು ಬಳಿಯಟ್ಟಿದ. ಈ ವಿಚಾರ ಹೇಗೋ ಗೊತ್ತಾಗಿ ದಶಪುರಕ್ಕೆ ಬರಬೇಕಾದ್ರೆ ನನಗೆ ಎಲ್ಲ ವಿಷಯವನ್ನು ಹೇಳ್ತಾನೆ. ಅವನನ್ನು ವಾಪಸ್ಸು ಉಜ್ಜಯಿನಿಗೆ ಕಳಿಸ್ಕೊಡ್ದಲೇ ನನ್ನಲ್ಲೇ ಉಳಿಸ್ಕೊಂಡೆ. ಅವನು ತನಗೆ ಕದನ ಸಹಾಯಕನಾಗಿ ಉಳಿದುಕೊಂಡ ಅಂತ ವಜ್ರಕರ್ಣ ಎಲ್ಲ ವಿಷಯವನ್ನು ಲಕ್ಷ್ಮಣ ರಾಮರಿಗೆ ಹೇಳ್ತಾನೆ. ಜಿನಧರ್ಮವನ್ನು ಇಷ್ಟು ಚೆನ್ನಾಗಿ ಪಾಲನೆ ಮಾಡ್ತಿರೋಂಥ ವಜ್ರಕರ್ಣನನ್ನು ನೋಡಿ ರಾಮ ಲಕ್ಷ್ಮಣರು ತುಂಬಾ ಖುಷಿ ಪಟ್ಕೊತಾರೆ. ವಜ್ರಕರ್ಣನ ವ್ರತ ಪರಿಪಾಲನವನ್ನು ಮೆಚ್ಚಿದಂಥ ರಾಮ ಮೆಚ್ಚಿದನ್ನು ಬೇಡಿಕೋ ಅಂತ ಹೇಳ್ತಾನೆ. ಅದಕ್ಕೆ ವಜ್ರಕರ್ಣ, ಸ್ವಾಮಿ, ತಾವು ನನ್ನ ಪ್ರಾಣವನ್ನು ಉಳಿಸಿದಿರಿ, ಮಂಗಳವನ್ನು ಉಂಟು ಮಾಡಿದಿರಿ. ಈ ಧರಣಿಯು ಅಣುವಿಗಿಂತ ಕಿರಿದು, ತಮ್ಮ ಸತ್ವವನ್ನು ಹೊಗಳಲು ಪಣಿಪತಿಗೂ ಅಸಾಧ್ಯ. ನನ್ನ ಪುಣ್ಯ ಕಾರಣದಿಂದ ತಾವಿಲ್ಲಿಗೆ ಬಂದಿದ್ದೀರಿ. ತಮ್ಮ ಪಾದಸೇವೆಯಲ್ಲದೆ ಬೇರೇನನ್ನೂ ಬಿಡಲು ನನಗೆ ಉಳಿಯುವುದಿಲ್ಲ. ಆದ್ದರಿಂದ ಸಿಂಹೋದರನಿಗೆ ಕರುಣೆ ತೋರಿಸಿ ಅವನನ್ನು ಕ್ಷಮಿಸಿಬಿಡಿ ಅಂತ ಕೇಳ್ಕೊತಾನೆ. ಇದರಿಂದ ರಾಮಲಕ್ಷ್ಮಣರಿಗೆ ತುಂಬಾ ಖುಷಿಯಾಗುತ್ತೆ. ಕಡೆದಾಗ ಹಾಲುಗಡಲು ಬೇರೆ ಬೇರೆ ವಸ್ತುಗಳನ್ನು ನೀಡಲಿಲ್ಲವೇ? ತೇಯಲು ಚಂದನವು ಸುಗಂಧವನ್ನು ನೀಡದೆ, ಹಿಂಡಿದಾಗ ಕಬ್ಬಿನಿಂದ ಇನಿದಾದ ರಸ ಬಾರದೆ, ಕಾಸಿದಾಗ ಚಿನ್ನವು ಕಾಂತಿಯನ್ನು ಪಡೆಯದೆ, ಹಾಗೆಯೇ ಒಳ್ಳೆಯವರು ಎಷ್ಟೇ ಕಷ್ಟಪಟ್ಟರೂ ಇತರರಿಗೆ ಉಪಕಾರವನ್ನೇ ಮಾಡುವರು. ಈ ಸಿಂಹೋದರ ಅವನ ಬಗ್ಗೆ ಎಷ್ಟೇ ಕೋಪವನ್ನು ತಾಳಿದರೂ ಕೂಡ ಅವನ ಬಗ್ಗೆಯೇ ಒಳ್ಳೆಯ ಮಾತುಗಳನ್ನಾಡ್ತಾ ಇದ್ದಾನೆ. ಹಾಗಾಗಿ ನೀವಿಬ್ಬರು ಇನ್ನು ಮುಂದೆ ಸ್ನೇಹಿತರಂತೆಯೇ ಬಾಳಿ, ನಿಮ್ಮ ಮನಸ್ತಾಪಗಳನ್ನು ನೀಗಿಸಿಕೊಳ್ಳಿ, ಇಲ್ಲದಿದ್ದರೆ ಅಣ್ಣನ ಬಾಣಕ್ಕೆ ತುತ್ತಾಗಬೇಕಾದೀತು ಅಂತ ಲಕ್ಷ್ಮಣ ಎಚ್ಚರಿಕೆಯನ್ನು ಕೊಡ್ತಾನೆ. ಇದಾದಮೇಲೆ ವಜ್ರಕರ್ಣ ರಾಮಾದಿಗಳನ್ನು ತನ್ನ ಅರಮನೆಗೆ ಆಹ್ವಾನಿಸಿ ಹಬ್ಬದ ಔತಣವನ್ನು ಕೊಡ್ತಾನೆ. ಆ ಊರಲ್ಲೆಲ್ಲ, ಅಂದರೆ ಆ ಪಟ್ಟಣದಲ್ಲೆಲ್ಲ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಇದಾದಮೇಲೆ ವಜ್ರಕರ್ಣ ತನ್ನ 8 ಮಂದಿ ಹೆಣ್ಣು ಮಕ್ಕಳನ್ನು, ಉಳಿದ ರಾಜರು ತಮ್ಮ 300 ಮಂದಿ ಮಕ್ಕಳನ್ನು ಲಕ್ಷ್ಮಣನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾರೆ. ಸಿಂಹೋದರನನ್ನು ಉಜ್ಜಯಿನಿಗೆ ಬೀಳ್ಕೊಟ್ಟ ಬಳಿಕ ರಾಮಾದಿಗಳು ದಶಪುರದಲ್ಲಿ ಕೆಲವು ಕಾಲ ಅಲ್ಲೇ ತಂಗ್ತಾರೆ.